ಕೆಲವು ಪ್ರಶ್ನೆಗಳಿಗೆ ಉತ್ತರ ಉತ್ತರಿಸಲು ಬಯಸ್ತೇನೆ. ಉಪಾಧ್ಯಾಯ ಸರ್ ಅವರು ಮತ್ತೆ ಮತ್ತೆ ಪುನರಾವರ್ತನೆಯಾಗಿದ್ದರ ಬಗ್ಗೆ ಪ್ರಶ್ನೆಯನ್ನು ಎತ್ತಿದ್ದಾರೆ. ನಿಜಕ್ಕೂ ಅದು ಪುನರಾವರ್ತನೆ ಆಗಿ ಖಂಡಿತವಾಗಿಯೂ ಆಗಿದೆ. ಶೇಖರ್ ಸರ್ ಕೂಡ ಇದನ್ನು ನನಗೆ ಸೂಚ್ಯವಾಗಿ ತಿಳಿಸಿದ್ರು. ಸುಮಾರು ನಾನ್ನೂರ ಅರವತ್ತೈದು ಪುಟಗಳಿದ್ದದ್ದನ್ನು ನಾನ್ನೂರು ಪುಟಕ್ಕೆ ಇಳಿಸುವಂತೆ ಸಲಹೆ ಸೂಚನೆ ಕೂಡ ಕೂಡ ಶೇಖರ್ ಸರ್ ನೀಡಿದ್ರು. ಅದು ಇನ್ನಷ್ಟು ಓದಿಗೆ ಇನ್ನಷ್ಟು ಪರಿಷ್ಕರಣೆಗೆ ಒಳಪಡಿಸಿ ಆ ಪುನರಾವರ್ತನೆಗಳನ್ನು ಆದಷ್ಟು ಕಡಿಮೆ ಮಾಡಿ ಇನ್ನಷ್ಟು ಉತ್ಕೃಷ್ಟವಾಗಿ ಮಾಡ್ತೀನಿ ಅಂತೇಳಿ ಅವರ ಪ್ರಶ್ನೆಗೆ ಉತ್ತರಿಸ್ತೇನೆ. ನಾಗರಾಜ್ ಸರ್ ಅವರು ಬಹಳ ಮುಖ್ಯವಾದಂತಹ ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಸಮಕಾಲೀನ ಲೇಖಕರನ್ನ ತೌಲನಿಕ ವಿವೇಚನೆ ಮಾಡಬಹುದಿತ್ತು ಎನ್ನುವ ಪ್ರಶ್ನೆಯನ್ನ ಎತ್ತಿದ್ದಾರೆ. ನಾನು ಆಂಶಿಕವಾಗಿ ಸುಬ್ರಾಯ ಚೊಕ್ಕಾಡಿಯವರನ್ನ, ಕೆ ವಿ ತಿರುಮಲೇಶ್ ಅವರನ್ನ, ಗೋಪಾಲಕೃಷ್ಣ ಅಡಿಗರ ಕಾವ್ಯವನ್ನ, ಸೂರ ಮೆಕ್ಕುಂಡಿಯವರ ಕವಿತೆಗಳನ್ನ, ಜೊತೆಗೆ ಚೆನ್ನವೀರ ಕಣವಿ ಮತ್ತು ನರಸಿಂಹಸ್ವಾಮಿಯವರ ಕವಿತೆಗಳವರೆಗೂ ಕೆಲವು ಕವಿತೆಗಳನ್ನ ಆಂಶಿಕವಾಗಿ ಅಲ್ಲಲ್ಲಿ ನಾನು ತೌಲನಿಕವಾಗಿ ವಿವೇಚನೆ ಮಾಡಿದ್ದೇನೆ. ಆದರೆ ಸರ್ ಹೇಳುವಾಗೆ ಅವರು ಇನ್ನಷ್ಟು ಹೆಚ್ಚಿನ ನಿರೀಕ್ಷೆಯಲ್ಲಿ ನೀವು ತೌಲನಿಕ ಅಧ್ಯಯನ ಮಾಡಬಹುದಿತ್ತು ಅಂತ ಹೇಳಿದ್ದಾರೆ. ಅದನ್ನ ಸಾಧ್ಯತೆಗಳಲ್ಲೂ ಕೂಡ ನಾನು ಅದನ್ನು ಗುರುತಿಸಿದ್ದೇನೆ. ಸುಬ್ರಾಯ ಚೊಕ್ಕಾಡಿ ಮತ್ತು ಮೊಗಸಾಲೆಯವರ ಕವಿತೆಗಳಿಗೆ ನೇರವಾಗಿ ತೌಲನಿಕ ಅಧ್ಯಯನ ಕೊಡಬಹುದು, ಅಧ್ಯಯನ ಮಾಡಬಹುದಂತ ಅನೇಕ ಅಂಶಗಳು ಅದರಲ್ಲಿ ಇವೆ. ಹಾಗಾಗಿ ನಾನು ಅದನ್ನು ಸಾಧ್ಯತೆಗೆ ಬಿಟ್ಟು ಆಂಶಿಕವಾಗಿ ತೌಲನಿಕ ವಿವೇಚನೆ ಮಾಡಿದ್ದೇನೆ. ಮುಂದಿನ ಪುಸ್ತಕದ ಪ್ರಕಟಣೆ ಆಗುವಾಗ ಅದನ್ನು ಹೆಚ್ಚು ಗಮನ ಹರಿಸಿ ಇನ್ನಷ್ಟು ಕವಿತೆಗಳನ್ನ ನಾನು ಅಲ್ಲಿ ತೌಲನಿಕವಾಗಿ ನೋಡೋದಕ್ಕೆ ಬಯಸ್ತೇನೆ. ಸಮಕಾಲೀನ ಲೇಖಕರ ಸಂದರ್ಶನದ ಬಗ್ಗೆ ಬಹಳ ಒಳ್ಳೆಯ ಪ್ರಶ್ನೆಯನ್ನ ಕೇಳಿದ್ದಾರೆ. ನಾನು ಸುಬ್ರಾಯ ಚೊಕ್ಕಾಡಿ ಸರ್ ಅವರನ್ನ ಭೇಟಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ನಾನು ಆಗ್ಲಿಲ್ಲ. ಆದ್ರೆ ಮೊಗಸಾಲೆ ಸರ್ ಅವರ ಕವಿತೆಗಳನ್ನ ಗಂಭೀರವಾಗಿ ಓದಿರ್ತಕ್ಕಂಥ ಟಿ ಯಲ್ಲಪ್ಪ ಸರ್ ಅವರು ಮತ್ತು ಟಿ ಡಾಕ್ಟರ್ ಜನಾರ್ದನ್ ಭಟ್ ಅವರನ್ನ ನಾನು ಸಂಪರ್ಕಿಸಿ ಅವರ ಜೊತೆ ಇದರ ಕಾವ್ಯದ ಬಗ್ಗೆ ಚರ್ಚಿಸಿ ಅನೇಕ ಅಂಶಗಳನ್ನ, ಮಾಹಿತಿಗಳನ್ನ ಸ್ವೀಕರಿಸಿ ನನ್ನ ಪ್ರಬಂಧವನ್ನು ರೂಪಿಸಿದ್ದೇನೆ. ಬಹಳ ಮುಖ್ಯವಾಗಿ ನಾನು ಸುಬ್ರಾಯ ಚೊಕ್ಕಡಿ ಅವರನ್ನ ಭೇಟಿ ಮಾಡಬೇಕಿತ್ತು, ಅದು ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಸುಬ್ರಾಯ ಚೊಕ್ಕಡಿ ಸರ್ ಅವರನ್ನ ಭೇಟಿ ಮಾಡಿ ಮೊಗಸಾಲೆಯ ಕಾವ್ಯದ ಬಗ್ಗೆ ಅಭಿಪ್ರಾಯಗಳನ್ನು ತಗೊಳ್ತೇನೆ. ಮೂರನೇ ಪ್ರಶ್ನೆ, ಅವರ ಗದ್ಯ ಬರಹಕ್ಕೂ ಮತ್ತು ಅವರ ಪದ್ಯ ಕಾವ್ಯಗಳಿಗೂ ಇರುವಂತಹ ತೌಲನಿಕ ಮಾಡಿ ನೀವು ಕೆಲವು ಅಂಶಗಳನ್ನು ಗುರುತಿಸಬಹುದಾಯ್ತು ಅಂತೇಳಿ ನಾಗರಾಜ್ ಸರ್ ಹೇಳಿದ್ದಾರೆ. ಅವರ ಹತ್ತೊಂಬತ್ತು ಕಾದಂಬರಿಗಳಲ್ಲಿ ನಾನು ಕೆಲವು ಐದು ಕಾದಂಬರಿಗಳನ್ನಷ್ಟೇ ಓದಲು ಸಾಧ್ಯವಾಯಿತು. ಆದ್ರೆ ಅವರ ಸ ಸುಮಾರು ಬೃಹತ್ ಪುಟದ ಕಾದಂಬರಿಗಳನ್ನ ನಾನು ಓದಲಿಕ್ಕೆ ಸಾಧ್ಯವಾಗಲಿಲ್ಲ. ನನ್ನ ಒಂದು ವ್ಯಾಪ್ತಿ ಇದ್ದದ್ದು ಕಾವ್ಯವನ್ನ ಕೇಂದ್ರೀಕರಿಸಿ ಮಾತ್ರ ಅಧ್ಯಯನ ಮಾಡಬೇಕು ಅಂತ. ಆದ್ರೆ ಕೆಲವು ತೌಲನಿಕ ವಿವೇಚನೆಯಿಂದ ನಾವು ಕೆಲವು ಅಂಶಗಳನ್ನ ಕಂಡುಕೊಳ್ಬಹುದು ಅನ್ನೋ ದೃಷ್ಟಿಯಿಂದ ಸರ್ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಖಂಡಿತ ಅವರ ಕಾದಂಬರಿಗಳ ಬಗ್ಗೆ ಈಗಾಗಲೇ ಒಬ್ರು ಅಧ್ಯಯನವನ್ನು ಮಾಡ್ತಿದ್ದಾರೆ. ನಾನು ಕೂಡ ಆಸಕ್ತಿದಾಯಕನಾಗಿದ್ದೀನಿ ಅವರ ಕಾದಂಬರಿಗಳನ್ನು ಓದೋದಿಕ್ಕೆ. ಅವರ ಕಾದಂಬರಿಗಳನ್ನು ಓದಿಕೊಂಡು ಅವರ ಪದ್ಯದೊತ್ತಿಗೆ ನಾನು ಒಂದಷ್ಟು ತೌಲನಿಕ ಅಂಶಗಳನ್ನು ಗುರುತಿಸುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತೀನಿ. ನೋಡ್ರಿ.
ನಾನು ಸುಮಾರು ಮೂರು ವರ್ಷಗಳ ಕಾಲ ಬಿ ವಿ ಎಸ್ನ ಅಧ್ಯಕ್ಷ ಕೆಲಸ ಮಾಡುವ ಅನುಭವದಿಂದ ಸಾಕಷ್ಟು ಸಲ ಮಹಾರಾಜ ಕಾಲೇಜಿಗೆ ನಾನು ಬಂದಿದ್ದೇನೆ. ಸ್ವಲ್ಪ ನಿಷ್ಠುರವಾಗಿ ವಿಮರ್ಶಾತ್ಮಕವಾಗಿ ಮಾತಾಡಿದ್ರು ಕೂಡ ನೀವೆಲ್ಲ ಸಹಿಸ್ಕೊಂಡಿದ್ದೀರಿ ಅಂತ ನಾನು ಅಂದ್ಕೊಳ್ತೀನಿ. ಬೈಕೊಂಡಿದ್ರೆ ಭಾಳ ಸಂತೋಷ. ಹಂಗೆ ನಾನು ಬೈದಕ್ಕೆ ಭಯ ಮಾಡ್ಕೊಳ್ಳಲ್ಲ. ಇವತ್ತು ನಾವು ಯಾವತ್ತೂ ಕೂಡ ಒಳ್ಳೆಯದನ್ನು ನಾವು ಒಳ್ಳೆಯದಂತ ಹೇಳ್ಬೇಕು, ಅದೇ ಸಂಸ್ಕೃತಿ. ಒಳ್ಳೆಯದು ಒಳ್ಳೆಯದು ಹೇಳಲಿಲ್ಲ ಅಂದರೆ ಒಳ್ಳೆಯದಿರಲ್ಲ. ಆ ಅರ್ಥದಲ್ಲಿ ಆ ಸಬ್ಜೆಕ್ಟನ್ನು ಪ್ರೊಫೆಸರ್ ಆಶಾಕುಮಾರಿ ಅವರು ಮಾರ್ಗದರ್ಶನ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಚಂದ್ರನಾಯಕ್ ಆಯ್ಕೆ ಮಾಡಿಕೊಂಡಿದ್ದಾರೆ. ಕೊಟ್ಟಿರೋ ಸಬ್ಜೆಕ್ಟ್ ಕೂಡ ರೆಲೆವೆಂಟ್ ಆಗಿದೆ. ಅದಕ್ಕೆ ನ್ಯಾಯಯುತವಾಗಿ ಚಂದ್ರನಾಯಕ್ ಅವರು ಖಂಡಿತವಾಗಲೂ ಕೂಡ ಒಬ್ಬ ವಿದ್ಯಾರ್ಥಿ ಆ ವಯಸ್ಸಿಗೆ ಏನು ಗ್ರಹಿಸ್ಬೋದು ಅದು ಗ್ರಹಿಸಿದ್ದಾರೆ ಅನ್ನೋದು ನನಗೆ ಭಾಳ ಮುಖ್ಯ ಅಂತ ಅನ್ನಿಸ್ತು. ಅವ್ರ ಮಾತುಗಳಲ್ಲಿ ಎರಡು ನಾನು ಭಾಳ ಮುಖ್ಯವಾಗಿ ನಾನು ನೀವೆಲ್ಲ ಕೇಳಿರ್ತೀನಿ. ಅವರು ಡಿ ಆರ್ ನಾಗರಾಜ್ ಅವರನ್ನ ನೆನಪು ಮಾಡ್ಕೊಳ್ತಾ ಇದ್ರು. ಮತ್ತು ನನಗೆ ಬಹಳ ಪ್ರಿಯವಾದ ಲಂಕೇಶರ ಅವ್ವ ಪದ್ಯವನ್ನು ಬನದ ಕರಡಿ ಅನ್ನೋ ಸಾಲನ್ನು ನೆನಪು ಮಾಡ್ತಾಯಿದ್ರು. ಇನ್ನೆಲ್ಲ ಕೇಳಿದ್ರಿ. ಹಂಗ ಮತ್ತು ಆತ ಕೋಟ್ ಮಾಡುವ ಒಂದಷ್ಟು ಓದಿದ, ಇನ್ನೂ ಪ್ರಬುದ್ಧವಾಗಿ ಚರ್ಚೆ ಮಾಡೋದು ಇದ್ದೇ ಇರುತ್ತೆ, ಹಂಗಂದ್ಬಿಟ್ಟು ಪ್ರಶ್ನಾತೀತ ಅಂತ ಅಲ್ಲ. ಆದರೆ ಆತ ಒಂದು ಥೀಸಿಸ್ನ ಮಾಡುವಾಗ ಆ ಓದುವ ಒಂದು ಆ ಜವಾಬ್ದಾರಿ ಇದೆಯಲ್ಲ, ಆ ನಿರ್ವಹಿಸಿದನ್ನು ಸಮರ್ಥ ನಿರ್ವಹಿಸಿದ ಅನ್ನೋದನ್ನ ನಾನು ಮುಕ್ತ ಮನಸ್ಸಿನಿಂದ ನಾನು ಇದು ಮಾಡ್ತೇನೆ. ಆ ಕಾರಣಕ್ಕಾಗಿ ಆಶಾಕುಮಾರಿ ಮತ್ತು ಚಂದ್ರನಾಯಕ್ ಅವರು ನಾನು ಅಭಿನಂದಿಸ್ತೇನೆ.
Thank you thank you sir.
ಇದು ವಿಶೇಷವಾಗಿ ನಾನು ಹೇಳಲೇಬೇಕು ಅಂತ, ಒಳ್ಳೆಯದನ್ನು ಒಳ್ಳೇದು ಹೇಳ್ಬೇಕು, ಆ ಒಳ್ಳೇದು ಉಳ್ಕೊಳ್ಳುತ್ತೆ ಒಂದು. ಆಮೇಲೆ ಇಬ್ಬರು ಪ್ರಶ್ನೆ ಎತ್ತಿದ್ದಾರೆ ಅಂತ ಹೇಳಿದರು. ಅದು ಬಹುಶಃ ಚಂದ್ರನಾಯಕ್ ಕರೆಕ್ಟಾಗಿ ಹೇಳಿದರು, ನಾನು ಮತ್ತೇನು ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಕೂಡ ಆಂಶಿಕ ಅನ್ನೋ ವರ್ಡನ್ನು ಬಳಸಿದ್ರು ಚಂದ್ರನಾಯಕ್, ಸರಿ ಅದು. ಯಾವುದೇ ವ್ಯಕ್ತಿ ಅಧ್ಯಯನ ಮಾಡುವಾಗ ಇಷ್ಟು ಸಮಗ್ರವಾದ ಕಾವ್ಯನ ಅಧ್ಯಯನ ಮಾಡುವ ಕಾದಂಬರಿಯನ್ನ, ಆ ಕಾವ್ಯವನ್ನ ಆ ತಲೆಮಾರರು ಆಂಶಿಕವಾಗಿ ಮಾತ್ರ ಹೇಳಲಿ ಸಾಧ್ಯವಿರ್ತದೆ, ಸಂಪೂರ್ಣ ತವಲನಿಕ್ ಮಾಡಲಿ ಸಾಧ್ಯ ಆಗಲ್ಲ. ಅದು ಬಹಳ ಚಂದವಾಗಿ ಅವರು ಅದನ್ನ ಕಾಮೆಂಟ್ ಮಾಡಿದವರು. ಏನಾಗ್ತದಂದ್ರೆ, ಕಾಮೆಂಟ್ ಮಾಡಿದ ತಕ್ಷಣ, ಯಾರು ವ್ಯಾಲ್ಯೂಯೇಷನ್ ಮಾಡಿದ ತಕ್ಷಣ ಅವ್ರಿಗೆ ವ್ಯತಿರಿಕ್ತವಾಗಿ ಹೇಳ್ಬಾರ್ದು ಅಂತ ಏನಿಲ್ಲ, ವಿಮರ್ಶೆ ಮಾಡಬಾರ್ದು ಅಂತಲ್ಲ. ಆದ್ರೆ ಅದನ್ನ ಚಂದ್ರನಾಯಕ್ ಬಹಳ ಸುಸಂಸ್ಕೃತ ಹುಡುಗ ಅಂದರು, ಬಹಳ ಜಾಣತನದಿಂದ ಕಾದಂಬರಿ ಬಗ್ಗೆ ಮಾತಾಡ್ತಿದ್ದೆ ಪಾಪ, ಬಹಳ ಜಾಣತನದಿಂದ ನಿರ್ವಹಿಸಿದ. ಈ ಥರ ಅದನ್ನು ತಗೊಳ್ತೀನಿ ನಾನು. ವಾಸ್ತವ ಗದ್ಯದ ಬಗ್ಗೆ ಸಪರೇಟ್ ಅಧ್ಯಯನ ಮಾಡಬೇಕು, ಆಂಶಿಕ ಅಧ್ಯಯನ ಮಾಡೋದು ಸರಿ ಅನ್ಸುತ್ತೆ.
ಹ್ಞೂ ಹ್ಞೂ
ಇನ್ನು ಅಕ್ಷರ ದೋಷ ಅವು ಅಲ್ಲಲ್ಲಿ ಇದೆ, ನಾನು ಗಮನಿಸಿದೆ.
ಹ್ಞೂ
ಅದು ಬಹಳ ಅದು ದಾಹ ಕೊಡ್ದಂಗೆ ಏನು ಕಾಣಲಿಲ್ಲ. ಹಂಗಾಗಿ ಆ ಚಂದ್ರನಾಯಕನಂತ ರಿಸರ್ಚ್ ಸ್ಕಾಲರ್ ಆ ವಾಸ್ತವವಾಗಿ ಈ ನಿಜವಾಗ್ಲೂ ಕೂಡ ನಾವು ಅಭಿನಂದನ ಅರ್ಹ ಅಂತ ನಾನು ಮೊದಲಿಗೆ ಅವನಿಗೆ ಅಭಿನಂದಿಸ್ತೇನೆ.
Thank you sir.
ಇಷ್ಟು ಮಾತಾಡಿದ್ದಾನೆ. ಆಮೇಲೆ ಎಷ್ಟೋ ಜನಕ್ಕೆ ತಪ್ಪು ತಿಳ್ಕೋಬಾರ್ದು, ಇವರಿಗಿಂತಲೂ ಪ್ರಬುದ್ಧವಾದ ಹಿರಿಯರು ಇರ್ತೀರಿಲ್ಲ ನಾನು ಭಾವಿಸ್ಲಾರ, ಮರಕ್ಕಿಂತ ಮರ ದೊಡ್ಡ. ಆದರೆ ಒಳ್ಳೆಯದನ್ನ ನಾವು ಒಳ್ಳೆಯದಾಗಿ ಹೇಳ್ತಾ ಹೋದಾಗಲೇ ಒಳ್ಳೇದು ಸ್ಪರ್ಧೆ ಬರ್ತದೆ, ಒಳ್ಳೆಯದು ಕೂಡ ಸ್ಪರ್ಧೆ ಆಗಬೇಕು. ಆ ಅರ್ಥದಲ್ಲಿ ಆತ ಅದೊಂದು ಅಭಿನವ ಕೆಲಸ ಮಾಡಿದ್ದಾನೆ. ಈಗ ಸುಮಾರು ಜನಕ್ಕೆ ಅವರ ಬೈ ಸ್ವಲ್ಪ ಟೀಕೆ ಮಾಡಿ ಎಲ್ಲ ಮಾಡುವಾಗ ಇವತ್ತು ಸಮಾಧಾನಕರವಾದನ್ನ ಮಾಡಿದ ಕಾರಣ ಆಗಿದ್ದಾನೆ ಚಂದ್ರನಾಯ್ಕ್. ಮತ್ತು Madam ಆ ಥರದೊಂದು ಮಾಡಿದ್ದಾರೆ, ನಿಜವಾಗ್ಲೂ ಅಭಿನಂದನೆ.
Thank you sir.
ಓಕೆ, ಬೇರೆ ಪ್ರಶ್ನೆ, ಆಲ್ the
Thank you sir.
Chandranayak ಅವರೇ,
best.
ಅಲ್ಲಿ
ನೀವು ಉಪಶೀರ್ಷಿಕೆಯಲ್ಲಿ ನಾನು ಗಮನಿಸೋ ಹಾಗೆ ದಾಂಪತ್ಯ ಪ್ರೇಮ ಅಂತ ಹಾಗೆ ಚರ್ಚೆ ಮಾಡಿದ್ರೆ ದಾಂಪತ್ಯ ಪ್ರೇಮ ಅಂತ ಬಳಸಿದ್ದೀರಾ.
ಹಾಂ ಹಾಂ
ಕೆ ಎಸ್ ನರಸಿಂಹಸ್ವಾಮಿ ಅವರ ದಾಂಪತ್ಯ ಪ್ರೇಮಕ್ಕೂ ಈ ಇವರ ದಾಂಪತ್ಯ ಪ್ರೇಮಕ್ಕೂ ಏನು ವ್ಯತ್ಯಾಸ ಇದೆಯಾ ಅನ್ನೋದನ್ನ ಗುರುತಿಸಿದ್ದೀರಾ ನೀವು ಥೀಸಿಸಲ್ಲಿ?
ಹಾಂ ಹೇಳ್ತೀನಿ.
ಗುರುತಿಸಿದ್ದೀರಾ?
ಹಾಂ ಮೇಡಮ್, ಹೇಳ್ತೀನಿ ವ್ಯತ್ಯಾಸ ವ್ಯತ್ಯಾಸಗಳನ್ನು
ಇಷ್ಟು ಹೇಳಿ, ಚಿಕ್ಕದಾಗಿ ಹೇಳಿ, ಚಿಕ್ಕದಾಗಿ ಹೇಳಿ
ಹೇಳ್ತೀನಿ. ಕೆ ಎಸ್ ನರಸಿಂಹಸ್ವಾಮಿಯವರ ಕವಿತೆಗಳಲ್ಲಿ
ಮೇಡಮ್. ಬಂದ್ರೆ ಚೇರಿದೆ ಬಿಟ್ಟರೆ ಇದ್ದಾರೆ.
ದಾಂಪತ್ಯದ ನಂತರದ ಪ್ರೇಮ ಇದೆ ಅನ್ನೋದನ್ನ, ಬರೀ ಪ್ರೇಮ ಕವಿತೆಯ ಬರೀತಾರೆ ಅನ್ನುವ ವಿವಾದಗಳು ಕೂಡ ನರಸಿಂಹಸ್ವಾಮಿಯವರು ಎದುರಿಸಿದ್ರು. ಆದರೆ ಪ್ರೇಮದಲ್ಲೂ ಕೂಡ ಒಂದು ಮಾನವೀಯ ಅಂತಃಕರಣ ಇದೆ ಅನ್ನೋದನ್ನ ಮತ್ತು ನವ್ಯದಲ್ಲೂ ಕೂಡ ನಾನು ಬರಿಬಲ್ಲೆ ಅನ್ನೋದನ್ನ ನರಸಿಂಹಸ್ವಾಮಿ ಈಗಾಗಲೇ ಸಾಬೀತುಪಡಿಸಿದ್ದಾರೆ. ಮೊಗಸಾಲೆಯವರ ಕವಿತೆ ಒಂದೇ ಒಂದು ಕವಿತೆ ಅವರು ತಮ್ಮ ಪ್ರೇಯಸಿಯ ಬಗ್ಗೆ ಬರೆದದ್ದು, ತಮ್ಮ ಹೆಂಡತಿಯ ಬಗ್ಗೆ ಬರೆದದ್ದು. ಅದೊಂದು ಕವಿತೆಯಲ್ಲಿ ಅವರು ನಾನು ಆಕೆಗೆ ಅವಕಾಶ ಕೊಟ್ಟಿಲ್ಲದಕ್ಕಾಗಿ ನನ್ನನ್ನು ಕ್ಷಮೆಯಾಚಿಸುವಂತಹ ಒಂದು ನಿವೇದನೆಯ ಪದ್ಯ ಅದು. ನರಸಿಂಹಸ್ವಾಮಿಯವರಲ್ಲಿ ಪ್ರೇಮ ತೀವ್ರತರವಾದಂತಹ ಆ ಒಂದು ಬ ದಾಂಪತ್ಯದ ಕುಟುಂಬ ಕೌಟುಂಬಿಕ ಹಿನ್ನೆಲೆ ಇರುವಂತಹ ಪ್ರೇಮವನ್ನು ನಾವು ಗುರುತಿಸಬಹುದು. ಗಂಡಿಗೊಂದು ಹೆಣ್ಣು ಹೇಗೋ ಸೇರಿ ಹೊಂದಿಕೊಂಡು ಕಾಣದೊಂದ ಕನಸು ಕಂಡು ದುಃಖ ಹಗುರವೆನುತಿರೆ ಪ್ರೇಮವೆಲೆನು ಹಾಸ್ಯವೇ. ಅವರ ಪ್ರೇಮ ಅದು ಹಾಸ್ಯ ಅಲ್ವೇ ಅಲ್ಲ, ಅದು ತುಂಬಾ ಗಂಭೀರವಾದಂತಹ ಬದುಕಿನ ಒಂದು ಒಳ ಹರಿವಾಗಿರ್ತಕ್ಕಂಥ ಗಂಭೀರವಾದಂತಹ ಚಿಂತನೆ, ಅದು ಹಾಸ್ಯ ಅಲ್ವೇ ಅಲ್ಲ ಅನ್ನೋದನ್ನ ಅರ್ಥದಲ್ಲಿ ಅವರು ಹೇಳ್ತಾರೆ. ಆದ್ರೆ ಮೊಗಸಾಲೆಯವರು ಬರೆದ ಒಂದೇ ಒಂದು ಪ್ರೇಮ ಕವಿತೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಾನು ನಿನಗೆ ಅವಕಾಶ ಕೊಟ್ಟಿಲ್ಲದಕ್ಕಾಗಿ, ಏಕೆಂದ್ರೆ ಸಾಮಾನ್ಯವಾಗಿ ಕವಿಗಳ ಮನೆಯಲ್ಲಿ ಹೆಂಡತಿ ಯಾಕಿರ್ತಾರೆ ಅಂದ್ರೆ ಅತಿಥಿಗಳು ಬಂದಾಗ ಚಹಾ ಕೊಡೋದಕ್ಕೆ, ಊಟ ಬಡಿಸೋದಕ್ಕೆ, ನೀರು ಕೊಡೋದಕ್ಕೆ ಮಾತ್ರ ಸೀಮಿತ ಆಗಿರ್ತಾರೆ. ಆದ್ರೆ ವೈದಿಕ ಪರಂಪರೆಯ ಸಾಂಪ್ರದಾಯಿಕ ಕುಟುಂಬದಲ್ಲಿ ಬಂದಂತಹ ಮೊಗಸಾಲೆಯವರಿಗೆ ಆ ವೈದಿಕತೆಯನ್ನ, ಆ ಸಾಂಪ್ರದಾಯಿಕತೆಯನ್ನ ಮೀರೋದಕ್ಕೆ ಅವರ ಸಂಗಾತಿ ಕೂಡ ಸಹಕಾರಿಯಾಗಿದ್ರು ಅನ್ನೋದೊಂದು ಅಂಶದಲ್ಲಿ ಇಟ್ಕೊಂಡು ನಾನು ಅವರ ಕವಿತೆಯನ್ನ ಅಲ್ಲಿ ಚರ್ಚೆ ಮಾಡಿದ್ದೇನೆ. ಅವರು ಅದೊಂದು ಕವಿತೆಯಿಂದಾಗಿ ನಾನು ಮೊಗಸಾಲೆ ಅವರಿಗೆ ಅಲ್ಲ, ಅದು ನರಸಿಂಹಸ್ವಾಮಿ ಅವರಿಗೆ ತೀರಾ ಅಭಿಮುಖವಾಗಿ ನಿಲ್ಲುವ ಪ್ರೇಮ ಕವಿತೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಆದ್ರೆ ತನ್ನ ಸಂಗಾತಿಗೆ ಕೃತಜ್ಞತೆ ಭಾವದಿಂದ ಬರೆದಿರ್ತಕ್ಕಂಥ ಒಂದು ಕೃತಜ್ಞತೆ ಭಾವ ಕವಿತೆ ಅಂತ ಹೇಳಿ ಅಷ್ಟೇ ಹೇಳ್ಬೋದಾಯ್ತು ಅದನ್ನು.
ಸರಿ,
ಚಂದ್ರನಾಯಕ ಇತರೆ ಸಾಹಿತಿಗಳಿಗಿಂತ ಯಾವ ವಿಚಾರಗಳಲ್ಲಿ ಭಿನ್ನ ಅಂತ ಅನಿಸಿದ್ರು ನಿಮಗೆ, ಅಥವಾ ವಿಶಿಷ್ಟ ಅಂತ ಅನಿಸಿದ್ರು?
ಹ್ಮ್ ವಿಶೇಷ ಮೊಗಸಾಲೆ ಅವರಲ್ಲಿ ಎರಡು ಘಟ್ಟಗಳಿದೆ ಕಾವ್ಯದಲ್ಲಿ. ಮೊದಲ ಘಟ್ಟ ನವ್ಯಯುಗ. ನವ್ಯದಿಂದ ಆಚೆಗೆ ತನ್ನ ಅನನ್ಯತೆಯನ್ನು ಗುರುತಿಸಿಕೊಳ್ಳುವ ಸಲುವಾಗಿಯೇ ಕವಿ ಏನ್ ಮಾಡಿದ್ರು, ಆಧ್ಯಾತ್ಮದ ಕಡೆಗೆ, ಅನುಭವದ ಕಡೆಗೆ ಹೊರಳಿರುವ ಪಲ್ಲಟಗಳನ್ನ ನಾನು ಗುರುತಿಸಿದ್ದೇನೆ. ಅವರ ಅನನ್ಯತೆ ಇರೋದೇ ಈ ಅನುಭವದ ನೆಲೆಗಟ್ಟಿಗೆ ಅವರ ಕಾವ್ಯ ಹೊರಳಿ ಹೊರಳಿಕೊಂಡಿರುವ ಮಾರ್ಗದಲ್ಲಿ ಅವರ ಅನನ್ಯತೆ ಇದೆ. ಯಾಕೆಂದ್ರೆ ಅವರು ಸಂಪೂರ್ಣವಾಗಿ ಮುಗಿಲಿನ ಕಡೆಗೆ ಮುಖ ಮಾಡೋದಿಲ್ಲ, ಹಾಗಂತ ಅವರ ಕಾವ್ಯ ಮಣ್ಣಿನ ವಾಸನೆಯಲ್ಲಿಯೇ ಉಳಿದು ಬಿಡುವುದಿಲ್ಲ. ಇವೆರಡರ ಸಂದಿಗ್ಧ ಸ್ಥಿತಿಯಲ್ಲಿ ಅವರ ಕಾವ್ಯ ಇದೆ. ಬಹಳ ಮುಖ್ಯವಾಗಿ ನರಸಿಂಹಸ್ವಾಮಿ ಅವರ ಜೀವನ ದೃಷ್ಟಿ, ಅಡಿಗರ ಒಂದು ಲೋಕದೃಷ್ಟಿಗಳನ್ನು ಎರಡನ್ನೂ ಸಮ್ಮಿಳಿಸಿ ಮಾಡಿಕೊಂಡಂತಹ ಒಂದು ಕಾವ್ಯದ ಭೂಮಿಕೆ ಮೊಗಸಾಲೆಯವರ ಕಾವ್ಯದಲ್ಲಿದೆ. ಅವರ ವಿಶಿಷ್ಟತೆ ಅನ್ನೋದೇ ನನ್ನ ಪ್ರಕಾರ ಅನುಭವದಲ್ಲಿ, ಅದನ್ನು ಮಾತಿನ ಲಯವನ್ನು ಬಹಳ ಪರಿಣಾಮಕಾರಿಯಾಗಿ ಬಳಸಿಕೊಂಡಿರುವುದರಲ್ಲಿ ಇದೆ. ಜಿರಳೆ ಒಂದು ಅನುಭವ ಅನ್ನೋ ಕವಿತೆಯಲ್ಲಿ ಸಂಭವಿಸದೆ ಗರ್ಭಿಣಿಯಾದ ಆ ಸಂಭವಿಸಿದ ಗರ್ಭಿಯಾದ ಜಿರಳೆ ಅಂತ ಹೇಳಿ ಕರೀತಾರೆ. ಜಿರಳೆ ಕಾಟವನ್ನ ಅವರು ಒಂದು ಕಾಮದ ಲೈಂಗಿಕ ಪ್ರತಿಮೆಯನ್ನು ಇಟ್ಕೊಂಡು ಪ್ರತಿಮಾತ್ಮೀಕರಿಸ್ತಾರೆ. ಎಷ್ಟು ಲೌಕಿಕವಾಗಿ ಹೇಳಬಹುದು ಅಷ್ಟು ಲೌಕಿಕವಾಗಿ ಹೇಳಿಯೂ ಅವರು ಆ ಪಲಟಗೊಂಡಾಗ ಅನುಭವದ ನೆಲೆಗೆ ನೆಲ ಮುಗಿಲುಗಳ ಮಧ್ಯೆ ಅವರ ಕಾವ್ಯ ಆ ವಿಶಿಷ್ಟತೆಯನ್ನು ಗುರುತಿಸುವ ಪ್ರಯತ್ನವನ್ನ ಮಾಡಿದರು.
ಇದನ್ನ ಅನುಭವ ಅನ್ನೋದಕ್ಕಿಂತ ಅಸಂಗತವಾದ ಅಂತ ಅನ್ಬೋದಾ?
ಅಸಂಗತವಾದದಲ್ಲಿ ಅಸಂಗತವಾದ ಸಾಮಾನ್ಯವಾಗಿ ಆ ವ್ಯಕ್ತಿಯ ವಿಚಲತೆಯ ಗುಣಗಳನ್ನ ಅಥವಾ ಅವನು ಆ ವ್ಯಕ್ತಿ ಸಮಾಜದೊಟ್ಟಿಗೆ ಇರುವ ಬಿರುಕು ಸಂಬಂಧಗಳನ್ನ ಅದು ಗುರುತಿಸ್ತಾ ಹೋಗ್ತದೆ. ಇವರು ಯಾಕೆ ಆ ಬಿರುಕುತನ ಬಂದಿದೆ ಅಂತಂದ್ರೆ, ಆ ಕಾಂತಾವರದೊಟ್ಟಿಗೆ ಸಂಘರ್ಷದ ಸಂಬಂಧ ಇದ್ರೂ ಕೂಡ ಕಾಂತಾವರದಲ್ಲೇ ನಾನು ನೆಲೆ ನಿಲ್ಲಬೇಕೆನ್ನುವ ಹಠವಿಟ್ಟುಕೊಂಡು ಅಲ್ಲಿಯ ಜನರನ್ನ ಸಂಘಟಿಸಿ ಸಂಘಟನೆ ಕೆಲಸಗಳನ್ನ ಮಾಡ್ತಾರೆ. ಅವರು ಅವ್ರ ನಡುವೆ ಇದ್ದ ಬಿರುಕುಗಳನ್ನ ಮುಚ್ಚೋ ಪ್ರಯತ್ನ ಮಾಡ್ತಾರೆ. ಅದು ಅಲ್ಲಿಯೇ ನಿಲ್ಲೋದಿಲ್ಲ. ಅಸಂಗತವಾದ ಅನ್ನೋದು ತುಂಬಾ ವ್ಯಾಪಕವಾಗಿ ಅವ್ರ ಕಾವ್ಯದಲ್ಲಿ ನಿಲ್ಲೋದಿಲ್ಲ ಮೇಡಮ್. ಗೋಪಾಲ ಅಡಿಗರ ಅಡಿಗರ ಕೃಷ್ಣರ ಕಾವ್ಯದಲ್ಲಿ ಇರುವ ಹಾಗೆ, ಅಡಿಗರ ಕಾವ್ಯದಲ್ಲಿರುವ ಹಾಗೆ ಅಷ್ಟು ವ್ಯಾಪಕವಾಗಿ ದಟ್ಟವಾಗಿ ಅವರ ಕಾವ್ಯದಲ್ಲಿ ಅಸಂಗತವಾದ ನಿಲ್ಲೋದಿಲ್ಲ. ಹಾಗಾಗಿ ಅದನ್ನು ನಾನು ಹೆಚ್ಚು ವಿಸ್ತಾರಕ್ಕೆ ತಗೊಂಡ್ಕೊಂಡಿಲ್ಲ.
ಅವರು ನವ್ಯ ಬಿಟ್ಟು ಈಚೆ ಬಂದ್ಬಿಡ್ತಾರೆ ಬೇಗ. ಆಮೇಲೆ ಎಪ್ಪತ್ನಾಲ್ಕರ ದಶಕದಲ್ಲಿ ಬರೆದಿದ್ದಕ್ಕೂ ಈಗ ನಂತರ ಇಪ್ಪತ್ತೆರಡರಲ್ಲಿ ಬರೆದಿದ್ದಕ್ಕೂ ವ್ಯತ್ಯಾಸ ಇದೆ.
ಯಾಕಂದ್ರೆ ವಚನ ಸಾಹಿತ್ಯದಲ್ಲಿ ಬರುವಂತಹ ಅನುಭವಕ್ಕೂ ಇವರು ಆಧುನಿಕ ಹಿನ್ನೆಲೆಯಲ್ಲಿ ಬರೀತಾ ಇರುವಂತಹ ಅನುಭವಕ್ಕೂ ತುಂಬಾ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ.
ಹಾಗಾಗಿ ಈ ವ್ಯತ್ಯಾಸವನ್ನ ನಾವು ಅಸಂಗತವಾದದಲ್ಲಿ ಹುಡುಕಬಹುದಿತ್ತ ಅಂತ ಯೋಚನೆ ಮಾಡಿದೆ ಅಷ್ಟೇ.
ಆಗ್ಬೋದು ಮೇಡಮ್, ಮಾಡ್ಬೋದು ಅದನ್ನು ಕೂಡ.
ಪ್ಲೀಸ್.
ನಾವು ಮೊಗಸಾಲೆಯವರು ಕುವೆಂಪು ಅವರ ಸಾಹಿತ್ಯಕ್ಕೆ ಏನಾದರೂ ಪ್ರಭಾವಿತರಾಗಿ ಬರೆದ್ರ ಅಂತ. ಯಾಕೆಂತಂದ್ರೆ ಅವರು ವಿಚಾರವಸ್ತುಗಳನ್ನ ನೋಡಿದಾಗ ವೈಚಾರಿಕತೆ ಆಗಿರ್ಬೋದು, ಸ್ತ್ರೀ ಸಂವೇದನೆ ಆಗಿರ್ಬೋದು, ದೇವರ ಬಗ್ಗೆ ದೇವರಾಗಿರ್ಬೋದು, ಮತ್ತೆ ನಿಸರ್ಗದ ಬಗ್ಗೆ ಆಗಿರ್ಬೋದು, ಈ ವಿಚಾರಗಳೆಲ್ಲವನ್ನು ಗಮನಿಸಿದಾಗ ಕುವೆಂಪು ಅವರ ಸಾಹಿತ್ಯಕ್ಕೂ ನಾ ಮೊಗಲೇ ಮೊಗಸಾಲೆ ಅವರ ಸಾಹಿತ್ಯಕ್ಕೂ ಸ್ವಲ್ಪ ಸಾಮ್ಯತೆ ಇದೆ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ಅವರ ಅವರಿಂದ ಪ್ರಭಾವಗೊಂಡು ಏನಾದ್ರು ಸಾಹಿತ್ಯ ಕ್ಷೇತ್ರಕ್ಕೆ ಬಂದ್ರೆ ಅವ್ರ ಪ್ರಭಾವ.
ಮೊಗಸಾಲೆ ಅವರಿಗೆ ಬಹಳ ದಟ್ಟವಾಗಿ ಪ್ರಭಾವ ಬೀರಿದ್ದು ಅಲ್ಲಿಯ ಕವಿಗಳೇ. ಅವರು ತನ್ನ ಪ್ರಾಂತ್ಯದ ಹೊರಗಿನ ಯಾವ ಕವಿಗಳಿಗೂ ಓದಿನ ಅಧ್ಯಯನ ಇದೆ ಹೊರತು ವೈಯಕ್ತಿಕವಾಗಿ ಪ್ರಭಾವಕ್ಕೆ ಒಳಗಾಗಿಲ್ಲ. ಬಹಳ ಮುಖ್ಯವಾದ ಅಂಶ ಅಂದ್ರೆ ಡಿ ಆರ್ ನಾಗರಾಜ್ ಅವರು ಪ್ರಕೃತಿಯ ದರ್ಶನ, ಕುವೆಂಪು ಅವರ ಪ್ರಕೃತಿ ದರ್ಶನವನ್ನ ಕುರಿತು ಮಾತನಾಡುವಾಗ ಕುವೆಂಪು ಪ್ರಕೃತಿಯೊಳಗೆ ಎಲ್ಲ ಸಮುದಾಯದೊಳೊಟ್ಟಿಗೆ ಹೋಗೋದಿಲ್ಲ, ಅವರು ಏಕಾಂಗಿಯಾಗಿ ಪ್ರಕೃತಿಯೊಳಗೆ ಸುತ್ತಾಡಿಕೊಂಡು ವಿಹಾರದ ಮೂಲಕ ಬರುವ ರೀತಿಯಲ್ಲಿ ನಮಗೆ ಕಾಣಿಸುತ್ತೆ. ಆದ್ರೆ ಮೊಗಸಾಲೆಯವರ ಕಾವ್ಯ ಪ್ರಕೃತಿಗಿಂತ ಪ್ರಕೃತಿ ಒಳಗಿರೋ ಮನುಷ್ಯರನ್ನ ಹುಡ್ಕೋಕ್ ಶುರು ಮಾಡ್ಬಿಡುತ್ತೆ. ಕುವೆಂಪುರವರ ಹೀರೆಯ ಹೀರೆ ಹೀರೆಯ ಹೂವು ಗೊಬ್ಬರ ಅನ್ನೋ ಕವಿತೆಯನ್ನು ನೋಡಿದ್ರೆ ನಾವು ಆ ಎಲ್ಲ ಪ್ರಕೃತಿಯ ಪ್ರತಿ ಕಣ ಕಣಗಳಲ್ಲೂ ಒಂದು ಅಂತಃಕರಣವನ್ನು ಹುಡುಕುವ ಆ ಒಂದು ಸೂಕ್ಷ್ಮ ಸಂವೇದನೆಯನ್ನ ನಾವು ಕಾಣ್ತೀವಿ. ಅಂತ ನೇರವಾದ ಪ್ರಭಾವ ಖಂಡಿತವಾಗಿಯೂ ಮೊಗಸಾಲೆಯವರಿಗೆ ಕುವೆಂಪು ಅವರಲ್ಲಿ ಇಲ್ಲ. ಆದ್ರೆ ಆಧ್ಯಾತ್ಮದ ಬಗ್ಗೆ ನಾನು ಪ್ರಶ್ನೆ ಮಾಡಿದಾಗ ಕುವೆಂಪುರವರು ಬೇಂದ್ರೆ ಅವರನ್ನ ಅವರು ವ್ಯಾಖ್ಯಾನಿಸಿ ಅನುಭವ ಅವರಲ್ಲೂ ಬಂದಿದೆ, ಆದ್ರೆ ನನ್ನನ್ನ ಬರೀ ದೇವರಿಗೆ ಮಾತ್ರ ಸೀಮಿತ ಮಾಡಿದ್ದಾರೆ, ದೇವರಿನ ಆಚೆಗಿನ ಅನುಭವವನ್ನ ನಾನು ದಕ್ಕಿಸಿಕೊಂಡಿದ್ದೀನಿ ಅನ್ನೋದನ್ನ ಯಾರು ಗುರುತಿಸಿಲ್ಲ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಹಾಗಾಗಿ ಅನುಭವದ ದೃಷ್ಟಿಯಲ್ಲಿ, ಅಧ್ಯಯನದ ದೃಷ್ಟಿಯಿಂದ ಕುವೆಂಪುನವರನ್ನ ಅವರು ಓದ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ಬೋದು.
ಇನ್ನು ಸರ್, ಮೊದಲಿಗೆ ತಮಗೆ ಅಭಿನಂದನೆ. ನಾವು ಮಾತನಾಡುವಾಗ ಡಿ ಆರ್ ನಾಗರಾಜ್ ಅವರ ಒಂದು ಮಾತನ್ನ ಉಲ್ಲೇಖ ಮಾಡಿದ್ರಿ, ನಿಸರ್ಗದ ಹುಡುಕಾಟ ಅಂತ ಹೇಳಿದ್ರೆ ಮನುಷ್ಯತ್ವದ ಹುಡುಕಾಟ ಅಂತೇಳಿ. ಆ ನಿಟ್ಟಿನಲ್ಲಿ ಜೊತೆಗೆ ಕವಿಯಾದವನು ಕಾಲದ ತಲ್ಲಣಕ್ಕೆ ಪ್ರತಿಕ್ರಿಯಿಸಬೇಕು, ಹಾಗೆ ವರ್ತಮಾನದ ಸಂಘರ್ಷವನ್ನ ಶಮನಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ನೋಡೋದಾದ್ರೆ, ನಾವೇನು ಧಾರ್ಮಿಕ ಸಂಘರ್ಷದ ತವರು ನೆಲೆ ಅಂತ ಹೇಳಿ ಕರಿತೀವೋ ಆ ಕರಾವಳಿ ಭಾಗದ ಲೇಖಕರಾದಂತಹ ನಾರಾಯಣ್ ಭಟ್ರು ಈ ತಮ್ಮ ಕಾವ್ಯದ ಮೂಲಕ ಕಂಬಳ ಹಾಗೂ ಮಡೆ ಸ್ನಾನವನ್ನ ಏನು ಜನವಿರೋಧಿ ಇದಿದೆಯಲ್ಲ ಅದನ್ನ ವಿರೋಧಿಸಿರೋದನ್ನ ನೀವೇನಾದ್ರೂ ತಮ್ಮ ಅವ್ರ ಕಾವ್ಯದ ಮೂಲಕ ಗಮನಿಸಿದ್ರೆ?
ನಾನು ಅವರ ವೈರುಧ್ಯ, ಈಗ ನಾಗರಾಜ್ ಸರ್ ಗದ್ಯಗಳ ಬಗ್ಗೆ ನೋಡಬೇಕು ಅಂದ್ರು. ಅನೇಕ ವೈರುಧ್ಯಗಳ ವಿಶ್ವಕೋಶ ಮನುಸ್ಮೃತಿ ಅಂತ ಒಂದು ಲೇಖನ ಇದೆ, ಯಾರ್ದು? ಆ ನಾವು ಮೊಗಸಾಲೆ ಅವರು. ಎಂತ ವೈಚಿತ್ರ್ಯ ಅಂತಂದ್ರೆ ಮೊಗಸಾಲೆಯವರು ಮನುಶಾಸ್ತ್ರವನ್ನು ಓದಿ ಅದರ ಋಣಾತ್ಮಕ ಮತ್ತು ಧನಾತ್ಮಕ ಅಂಶಗಳನ್ನ ಎರಡನ್ನೂ ಅದರಲ್ಲಿ ಹೇಳ್ತಾರೆ. ಆದರೆ ಅದರ ಋಣಾತ್ಮಕದ ಬಗ್ಗೆ ಬಹಳ ಪ್ರಬಲವಾದಂತಹ ಅದಕ್ಕೆ ತೀಕ್ಷ್ಣವಾದಂತಹ ಪ್ರತಿಕ್ರಿಯೆಯನ್ನ ಏನು ಕೊಡೋದಿಲ್ಲ. ಎಚ್ ಎಸ್ ರಾಘವೇಂದ್ರ ಅವರವರು ಹಾಡೆ ಆದಿಯ ಕುರಿತು ಕೃತಿಯಲ್ಲಿ ಕನ್ನಡ ಕಾವ್ಯ ಪರಂಪರೆ ಈ ಹಿಂದೂ ಧರ್ಮದ ಬಗ್ಗೆ ಮಾಡಿರುವ ಪ್ರತಿಕ್ರಿಯೆ ಇದೆಯಲ್ಲ, ಅದು ಕುವೆಂಪುರ ಹೊರತಾಗಿ ಪ್ರತಿಯೊಬ್ಬ ವೈದಿಕ ಕವಿಯು ಅದಕ್ಕೆ ಒಂದು ಆ, ಸುಧಾರಣಾವಾದಿ ನೆಲೆಯಲ್ಲಿ ಪ್ರತಿಕ್ರಿಯಿಸ್ತಾನೆ ಹೊರತು ಕುವೆಂಪು ಅವರ ರೀತಿಯಲ್ಲಿ ಪ್ರತಿಭಟನಾತ್ಮಕವಾಗಿ ವೈದಿಕವನ್ನ, ವೈದಿಕ ಪುರೋಹಿತಶಾಹಿಯನ್ನು ವಿರೋಧಿಸುವ ಕವಿ ಮತ್ತೊಬ್ಬ ಕವಿ ಇಲ್ಲ ಅಂತೇಳಿ ಹಾಡೆ ಆದಿಯ ತೋರಿತರಲ್ಲಿ ಹೇಳ್ತಾರೆ ಅವರು. ನನಗೆ ಅನ್ಸೋದು ಹಿಂದೂ ಧರ್ಮದ ಸುಧಾರಣೆಯನ್ನ ಕುರಿತು ಈಗ ನಮ್ಮಲ್ಲಿ ಮೂರು ಬಗೆಯ ಕಾವ್ಯಗಳಿವೆ. ಪುರಾಣದ ಸ್ಮೃತಿಗಳನ್ನು ಇಟ್ಟುಕೊಂಡು ಸಮಕಾಲೀನ ಚರ್ಚೆಗೆ ಒಳಪಡಿಸುವವರು ಇದ್ದಾರೆ, ಅದಕ್ಕೆ ಉದಾಹರಣೆ ಬೇಂದ್ರೆ ಅವರು. ಪುರಾಣದ ಸ್ಮೃತಿಗಳನ್ನ ಸಳಕಾಗಿರೋ ಸವಕಲಾಗಿರೋ ಸ್ಮೃತಿಗಳನ್ನ ಪುರಾಣಗಳನ್ನ ಬದಲಿಸಿ ಅದರ ಬದಲು ಪರ್ಯಾಯವಾದ ಪರ್ಯಾಯವಾದಂತಹ ಒಂದು ಚಿತ್ರಣ ಕಟ್ಕೊಡುವುದಂತೂ ಕುವೆಂಪು.
ಹಾಗಾಗಿ ಆ ಪ್ರತಿಭಟನಾತ್ಮಕ ನೆಲೆಯನ್ನ ಮೊಗಸಾಲೆ ಅವರಲ್ಲಿ ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ವೇ ಇಲ್ಲ. ಅವರಲ್ಲಿ ಇದರ ಬಗ್ಗೆ ದ್ವಂದ್ವ ಇದೆ. ಸಾಮಾನ್ಯವಾಗಿ ನಾನು ಅವ್ರನ್ನ ಸಂದರ್ಶನ ಮಾಡುವಾಗ ಕೇಳಿದ ಪ್ರಶ್ನೆ, ಕಾವ್ಯದಿಂದ ಸಮಾಜದ ಉದ್ಧಾರ ಆಗುತ್ತೆ ಅನ್ನುವುದರಲ್ಲಿ ನನಗೆ ಯಾವ ನಂಬಿಕೆ ಇಲ್ಲ ಅನ್ನುವ ಮಟ್ಟಕ್ಕೆ ಇವತ್ತಿಗೆ ಬಂದು ನಿಂತಿದ್ದಾರೆ. ಬಹುಶಃ ಅವರ ಅನುಭವ ಅವರನ್ನ ಆ ಮಟ್ಟಕ್ಕೆ ತಂದು ನಿಲ್ಲಿಸಿರಬಹುದು. ಅದು ಅವರ ಮಿತಿ ಕೂಡ ಅಂತೇಳಿ ನಾನು ಪ್ರಬಂಧದಲ್ಲಿ ಗುರುತಿಸಿದ್ದೇನೆ. ಹಾಗಾಗಿ ಮ ಮೊಗಸಾಲೆಯವರು ಆ ಅನುಭವದ ನೆಲೆಯಲ್ಲಿ ಇಂತಹ ನಮ್ಮ ಪ್ರಕಾಶ್ ಅವರು ಹೇಳಿದ ಹಾಗೆ ಇನ್ ಆದ್ರೆ ದೈವದ ನಾಡು ಅನ್ಸಿಕೊಂಡಂತಹ ಕರಾವಳಿಯ ಇವತ್ತಿನ ಕೋಮು ಗಲಭೆಗಳಿಗೆ ಮೊಗಸಾಲೆಯವರ ಕವಿತೆಗಳಲ್ಲಿ ಖಂಡಿತವಾಗಿ ಪಾಠಗಳಿವೆ. ನೀವು ಭಿನ್ನ ಆ ಕವಿತೆಯನ್ನ ಓದಿದ್ರೆ ಇವತ್ತು ಅವತ್ತು ರಾಮ ಜನ್ಮಭೂಮಿಗಾಗಿ ಆದ ಗಲಾಟೆಗೆ ಬರೆದ ಕವಿತೆ ರಾಮ ಜನ್ಮಭೂಮಿಯ ನಂತರವೂ ಓದಿಕೊಳ್ಳಬೇಕಾದ ಕವಿತೆ ಅನ್ನುವಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿದೆ. ಇದು ಕವಿಯ ದ್ವಂದ್ವ ನಿಲುವುಗಳು ಆಯಾ ಕಾಲಘಟ್ಟದಲ್ಲಿ ಕವಿ ಹೊಂದುವ ನಿಲುವುಗಳಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಕವಿಯನ್ನ ಒಂದೇ ಸಿದ್ಧಾಂತಕ್ಕೆ ಸ್ಟಿಕನ್ ಆಗಿ ಅಂತ ಹೇಳುವಂತ ಆ ಸೌಹೃದಯರು ನಾವು ಆಗ್ಲಿಕ್ಕೆ ಆಗೋದಿಲ್ಲ, ಟೀಕೆ ಮಾಡಬಹುದು. ಹಾಗಾಗಿ ಅವರಲ್ಲಿ ಇವತ್ತಿನ ಮಡೆ ಸ್ಥಾನ ಕುರಿತು ಅಥವಾ ಈ ತರದ ಮೂಢನಂಬಿಕೆಗಳ ಕುರಿತು ಆ ಆ ತರದ ಚರ್ಚೆಗಳಿಲ್ಲ. ಆದ್ರೆ ಈ ಮೂರ್ತಿ ಸ್ವರೂಪದ ದೈವಗಳ ಬಗ್ಗೆ ಅವರಿಗೆ ನಿರಾಕರಣೆ ಅಂತೂ ಖಂಡಿತವಾಗಿಯೂ ಇದ್ದೇ ಇದೆ.
ಸರ್, ಅವ್ರ ಕಾವ್ಯದ ವೈಚಾರಿಕ ಹಿನ್ನೆಲೆ, ಸಮಕಾಲೀನ ಸಂದರ್ಭ ಸವಾಲುಗಳನ್ನ, ಅವ್ರ ಕಾವ್ಯದಲ್ಲಿ ಪರಿಹಾರ ಸಿಗುತ್ತಾ ಅನ್ನೋದನ್ನ ಚರ್ಚೆ ಮಾಡಿದ್ದಾರೆ.
ಖಂಡಿತವಾಗಿ ಮಾಡಿದ್ದೀನಿ. ನಾ ಹೇಳಿದ ಹಾಗೆ ದಕ್ಷಿಣ ಕನ್ನಡ ನೆಲವನ್ನ ನಾವು ಈ ಕೋಮು ಗಲಭೆಯ ಕಾರಣಕ್ಕಾಗಿಯೇ ನೆನಪು ಮಾಡ್ಕೋತಾ ಇದ್ದೀವಿ. ದಕ್ಷಿಣ ಕನ್ನಡ ಕಾವ್ಯದಲ್ಲಿ ಎಂತೆಂಥ ಕವಿಗಳು ಹಾದು ಹೋಗಿದ್ದಾರೆ. ಪರಮೇಶ್ವರ ಭಟ್ಟರು, ಗೋವಿಂದ ಪೈ ಅವರು. ನೀವು ಕನ್ನಡದ ಮೊಟ್ಟ ಮೊದಲ ಪ್ರಾಸತ್ಯಾಗ ಮಾಡಿದ ಕವಿತೆ ಹೊಲೆಯನ್ನು ಯಾರು? ಗೋವಿಂದ ಪೈ ಅವರು ಬರೆದದ್ದು. ಹೊಲೆಯನ್ನು ಯಾರು ಅಂದ್ರೆ ಊರಿಂದ ಹೊರಗಡೆ ಇಡ್ತಾ ಇದ್ರಲ್ಲ ನೀವು, ಅದು ಹೊಲೆಯ ಅಲ್ಲ, ನೀವು ಗುಣದಿಂದ ಹೊಲೆಯ ಅಂತ ಹೇಳಿದಂತ ಗೋವಿಂದ ಪೈ ನಾಡಲ್ಲಿ ಅಂತವರ ಪ್ರಭಾವಕ್ಕೊಳಗಾದಂತಹ ಮೊಗಸಾಲೆ ಅವರು ಈ ಕೋಮುವಾದಿ ನೆಲೆಗಳನ್ನ ಕುರಿತು ಖಂಡಿತವಾಗಿ ಕಾವ್ಯದ ಒಳಗೆ ಟೀಕಿಸ್ತಾ ಬರ್ತಾರೆ. ನನಗನ್ಸುತ್ತೆ ದೈವಕ್ಕೆ ಒಬ್ಬ ಕವಿ ಮೊರೆ ಹೋಗ್ತಿದ್ದಾನೆ ಅಂತಂದ್ರೆ ಎರಡು ಕಾರಣಕ್ಕಾಗಿ ಅಂತೇಳಿ ರಾಘವೇಂದ್ರ ರಾವ್ ಅವರೇ ಹೇಳ್ತಾರೆ. ಒಂದು, ಧಾರ್ಮಿಕ ಚಿಂತನೆಗಳನ್ನ ಪ್ರಸಾರ ಮಾಡೋದಕ್ಕೂ ಆಗ್ಬೋದು, ಇಲ್ಲ ತನ್ನ ಬದುಕಿನ ಅರ್ಥವನ್ನು ಹುಡುಕಿಕೊಂಡು ಕೂಡ ಕೂಡ ಆತ ಹೊರಟಿರ್ಬೋದು. ಬದುಕಿನ ಅರ್ಥವನ್ನು ಹುಡುಕಿಕೊಂಡು ಹೋದ ನೆಲೆಯಲ್ಲಿ ಮೊಗಸಾಲೆ ಅವರ ಕಾವ್ಯ ಇರೋದ್ರಿಂದ ಬಹುಶಃ ಆ ಕಾರಣಕ್ಕಾಗಿ ಅನುಭವಕ್ಕೆ ಹೋಗಿದ್ದಾರೆ ಹೊರತು ಮನುಷ್ಯ ವಿರೋಧಿಯಾದ ಯಾವ ನೆಲೆಗಳು ಅವರಲ್ಲಿ ಕಾಣೋದಿಲ್ಲ. ಅನುಭವವನ್ನು ಕೂಡ ನಾವು ಮನುಷ್ಯತ್ವದ ಮಾನವೀಯ ನೆಲೆಯಲ್ಲೇ ಸ್ವೀಕರಿಸಬಹುದು. ಇವತ್ತಿನ ಕೋಮುವಾದಿ ನೆಲೆಗಳಿಗೆ ಅವರ ಭಿನ್ನ ಕವಿತೆಯ ಬಹುದೊಡ್ಡ ಉದಾಹರಣೆ. ಯುವರೋ ಯುವರಾಜನ ಒಡ್ಡೋಲಗ ಅಂತೇಳಿ ಒಂದು ಕವಿತೆ ಇದೆ. ಅಲ್ಲಿ ರಾಜಕಾರಣವನ್ನ ತುಂಬಾ ತರಾಟೆಗೆ ತೆಗೆದುಕೊಳ್ತಾರೆ. ಅದೇ ಮೊಗಸಾಲೆ ಕಾರ್ಕಳದಲ್ಲಿ ನಡೆದ ಜನಸಂಘ ಅನ್ನುವಂತ ಚುನಾವಣೆಯಲ್ಲಿ ಅವರ ಪರ ನಿಂತು ಕೂಡ ಒಂದು ಕಾರ್ಕಳ ಅನ್ನೋ ಕವಿತೆಯನ್ನ ಬರೆದಿದ್ದಾರೆ. ಆದ್ರೆ ಅಡಿಗರೂ ಕೂಡ ತಮ್ಮ ಕಾಲಘಟ್ಟದಲ್ಲಿ ಜನಸಂಘದಿಂದ ಪ್ರತಿನಿಧಿಸಿದ್ದನ್ನ ನಾವು ಇಲ್ಲಿ ಸ್ಮರಿಸಿಕೊಳ್ಬಹುದು. ಆಯಾ ಕಾಲದಲ್ಲ ಮೊಳಗಲಿ ಪಾಂಚಜನ್ಯ ಅನ್ನುವ ಕವಿತೆ ಅದೆಷ್ಟು ಹಿಂದುತ್ವದಿಂದ ಕೂಡಿದೆ ಅನ್ನೋದನ್ನ ಎಂ ಡಿ ಉಪುಂದ ಬಹಳ ತೀಕ್ಷ್ಣವಾಗಿ ಬರೀತಾ ಹೋಗ್ತಾರೆ.
ಅವೆಲ್ಲವನ್ನು ನೋಡಿದ್ರೆ ಕವಿಗೆ ಆ ತರದ ದ್ವಂದ್ವಗಳು ಮತ್ತು ವಿರೋಧಗಳು, ಟೀಕೆಗಳು ಇದ್ದೇ ಇದೆ. ಆದ್ರೆ ಕಾವ್ಯದಿಂದ ಸಾಂಸ್ಕೃತಿಕವಾಗಿಯೂ ನಾವು ದಕ್ಕಿಸಿಕೊಳ್ಳಬಹುದಂತ ಮೌಲ್ಯಗಳು ಮೊಗಸಾಲೆಯವರಲ್ಲಿ ಇದೆ ಅನ್ನೋದನ್ನ ನಾನು ಇದ್ರಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಏನಿದ್ರಪ್ಪ? ಏನಿಲ್ಲ. ಹೌದಾ?
ಚಂದ್ರನಾಯಕ್ ಬೇರೆ ಕವಿಗಳ ಥರನೂ ಪ್ರಚಾರ ಆಗಿಲ್ಲ.
ಹ್ಮ್
ತೆರೆಮರೆಯಲ್ಲಿ ಉಳಿಯಕ್ಕೆ ಏನಾದ್ರು ಕಾರಣಗಳಿದೆಯಾ?
ಅದು
ತುಂಬಾ ಹೆಸರು ಕೇಳಿಲ್ವಲ್ಲ ನಾವು, ಅದಕ್ಕೆ.
ನಾನು ನಾನು ಖಂಡಿತವಾಗಿಯೂ ಹೆಸರು ಕೇಳಿರಲಿಲ್ಲ ಮೊಗಸಾಲೆ ಅನ್ನೋದನ್ನ. ಆದ್ರೆ ಮೊಗಸಾಲೆಯವರು ಕಾವ್ಯ ಸೃಜನಶೀಲ ಪ್ರಕಾರಕ್ಕಿಂತ ಹೆಚ್ಚು ಸಂಘಟನೆಗಳಿಂದ ಮೂಲಕ ಪ್ರಸಿದ್ಧರಾದವರು. ಮುದ್ದಣ ಕಾವ್ಯ ಪ್ರಶಸ್ತಿಯನ್ನ, ವರ್ಧಮಾನ ಪ್ರಶಸ್ತಿಯನ್ನ, ಅನುಭವ ಮಂಟಪದಂತಹ ಮಾಮನೆಯನ್ನ ಕಟ್ಟುವ ಮೂಲಕ ಸಂಘ ಸಂಸ್ಥೆಗಳ ಮೂಲಕ ಅವರು ಪರಿಚಿತರು. ಆದ್ರೆ ನಾನು ಗ್ರಾಮೀಣ ಸಂವೇದನೆಯಲ್ಲಿ ಅದನ್ನು ಗುರುತಿಸ್ತಾ ಇದ್ದೀನಿ, ಗುರುತಿಸಿದ್ದೀನಿ. ಮೊಗಸಾಲೆಯವರು ತಮ್ಮ ಭಾಗದ ಕರಾವಳಿಯನ್ನ ಬಿಟ್ಟು ಹೊರಗೆ ಬಂದೇ ಇಲ್ಲ. ಹೊರಗಿನ ಯಾವುದೇ ಇವುಗಳಿಗೆ ಅವರು ತೆರೆದುಕೊಂಡೇ ಇಲ್ಲ. ಹಾಗಂತ ಅವರ ಕಾವ್ಯ ಅಲ್ಲಿಗೆ ಪ್ರವೇಶಿಸಿಲ್ಲ ಅನ್ನೋದು ಇದರ ಅರ್ಥ ಅಲ್ಲ. ಕವಿ ಇದ್ದಲ್ಲಿಯೂ ಕೂಡ ಹಿಮಾಲಯವನ್ನು ನೋಡ್ಬೋದು, ನಾನು ಮಲೆನಾಡಿಗೆ ಹೋಗ್ತೀನಿ ಅನ್ನುವ ಕುವೆಂಪುರವರು ಹೇಗೆ ಇದ್ದಲ್ಲಿಯೇ ದರ್ಶನವನ್ನು ಕಂಡ್ರು, ಆ ಬಗೆಯಲ್ಲಿ ಅವರು ತಮ್ಮ ಗ್ರಾಮೀಣದಲ್ಲೇ ಉಳಿದುಕೊಂಡು ಅವ್ರೇನ್ ಮಾಡಿದ್ರು, ಕಾವ್ಯದಲ್ಲಿ ರಚನೆ ಸೃಜನಶೀಲ ಸಾಹಿತ್ಯದಲ್ಲಿ ಗುರುತಿಸ್ಕೊಂಡ್ರು. ಹಾಗಾಗಿ ಗುರುತಿಸಿರುವುದು ಕಡಿಮೆ. ಎಚ್ ಎಸ್ ರಾಘವೇಂದ್ರ ಅವರವರು, ಟಿ ಯಲ್ಲಪ್ಪ ಅವರು, ಬಸವರಾಜ ಕಲ್ಗುಡಿ ಅವರು, ಇಂಥ ಕೆಲವೇ ವಿಮರ್ಶಕರಿಂದ ಮಾತ್ರ ವಿಮರ್ಶೆಗೆ ಒಳಪಡದ ಪಡಪ ಪಟ್ಟಿದಂತ ಕಾವ್ಯ ಅವ್ರದ್ದು. ಆ ದೃಷ್ಟಿಯಿಂದ ನಾನು ಅವ್ರ ಕಾವ್ಯವನ್ನು ಆಯ್ಕೆ ಮಾಡಿಕೊಂಡು ಈ ಪ್ರಬಂಧವನ್ನು ರಚಿಸಿದ್ದು. ದಯವಿಟ್ಟು ಎರಡು ಎರಡು ಮಾತು ಕೇಳಿಸ್ಕೊಬಿಡಿ. ಕೊನೆ ಕೊನೆ ಮಾತು, ಬಹುಶಃ ನಮ್ಮ ನಿಮ್ಮ ಮುಖಾಮುಖಿ ಇನ್ನೆಂದಿಗೂ ಆಗದೆ ಇರೋದ್ರಿಂದ ಕೊನೆ, ಯಾಕೆ ಅಂದ್ರೆ ಕೆಲವು ಕೃತಜ್ಞತೆಗಳು ಬಾಕಿ ಉಳಿದ್ಬಿಟ್ಟಿವೆ. ಹಾಗಾಗಿ ಮಾತಾಡ್ಲೇಬೇಕಾದ ಅನಿವಾರ್ಯತೆಯಲ್ಲಿ ಎರಡು ಮಾತನ್ನ ಆಡಿ ನಾನು ನಿರ್ಗಮಿಸ್ತೀನಿ. ಎಚ್ ಎಸ್ ಶಿವಪ್ರಕಾಶ್ ರವರ ಸಮಗಾರ ಭೀಮವ್ವ ಓದ್ತಿದ್ದೆ. ಸಮಗಾರ ಭೀಮವ್ವ ನಾಗಲಿಂಗ ಯೋಗಿಯನ್ನ ಹೇಗೆ ಸಲುವುದ್ಲು ಅನ್ನೋದ್ರ ಬಗ್ಗೆ ಓದುವಾಗ ನನಗೆ ಕಣ್ಣಲ್ಲಿ ಬಂದದ್ದು ನನ್ನ ಗುರುಗಳಾದ ಮಾರ್ಗದರ್ಶಕರಾದಂಥ ಆಶಾಕುಮಾರಿ ಮೇಡಮ್ ಅವರು. ನಾನು ನಿಜಕ್ಕೂ ಎಷ್ಟು ಭಾವುಕನಾಗಿದ್ದೀನಿ ಅಂದರೆ, ವೈಯಕ್ತಿಕವಾಗಿ ನನಗೆ ತುಂಬ ಸಹಾಯ ಮಾಡಿದ್ದಾರೆ ಆರ್ಥಿಕವಾಗಿ. ಅಂತ ಜ ಅಂತ ಜೀವ ಯಾವಾಗಲೂ ನೂರು ಕಾಲ ಚೆನ್ನಾಗಿರಲಿ ಅಂತ ಹಾರೈಸ್ತೀನಿ. ಜೊತೆಗೆ ಕನ್ನಡ ದಲಿತ ಸಾಹಿತ್ಯದ ಬಗ್ಗೆ ಬಹಳ ಅಪಾರವಾದ ಒಲವಿತ್ತು ನನಗೆ. ದಲಿತ ಕಾವ್ಯದಲ್ಲೇ ಹೆಚ್ಚು ಓದ್ಕೋಬೇಕು ಅಂತಲೂ ಇತ್ತು. ವರಹ ಪ್ರಸಂಗ ಶೇಖರ್ ಸರ್ ಅವರ ಕಥೆಯನ್ನು ಓದಿದೆ. ಜೊತೆಗೆ ಸಿದ್ಧಲಿಂಗಯ್ಯನವರ ಮತಾಂತರ ಅನ್ನೋ ಒಂದು ಕಥೆ ಇದೆ, ಒಂದೇ ಏಕೈಕ ಕಥೆ ಇದು. ಜೊತೆಗೆ ದಲಿತ ಸಾಹಿತ್ಯ ಲೋಕದಲ್ಲಿ ಮೂರು ಹೆಸರಿಸಲೇಬೇಕಾದ ಪ್ರತಿಭಟನೆಗಳಿವೆ.
ದಲಿ ವರಾಹ ಪ್ರಸಂಗದಲ್ಲಿ ಬೀರಯ್ಯನ ಮಗಳು ಸತ್ತಿದ್ದಕ್ಕೆ ಆ ಅಜ್ಜಿ ತೋರುವ ಪ್ರತಿಭಟನೆ, ಮತಾಂತರ ಕಥೆಯಲ್ಲಿ ನಿರೂಪಕ ದೇವರಿಗೆ ಉಗಿಯುವ ಪ್ರತಿಭಟನೆ, ದೇವನೂರರು ಅಸ್ಪೃಶ್ಯತೆಯನ್ನು ಆಚರಿಸಿ ಮಡಕೆ ನೀರು ಕೊಡದಿದ್ದಕ್ಕೆ ಮಡಕೆಯನ್ನು ತೆಗೆದು ಹೋದಂಥ ಪ್ರತಿಭಟನೆ, ನಾವು ಹೆಸರಿಸಲೇಬೇಕಾದಂಥ ಮೂರು ಅತ್ಯಮೂಲ ಪ್ರತಿಭಟನೆಗಳಿವು. ದಯವಿಟ್ಟು ಈ ಪ್ರತಿಭಟನೆಗಳನ್ನ ನಾವು ಕಾವ್ಯಾತ್ಮಕವಾಗಿ ಆದ್ರೂ ಓದಿ, ನೀವು ಸಮಕಾಲೀನ ಸಂಗತಿಗಾರ ಚರ್ಚಿಸಿ ಆದ್ರೂ ಓದಿ, ಇವತ್ತಿನ ವಸ್ತುಸ್ಥಿತಿಗೆ, ಯಾಕೆಂದ್ರೆ ನಾವು ವರಹ ರೂಪವನ್ನು ಕುರಿತು ಸಿನಿಮಾಗಳಲ್ಲಿ ಹೆಚ್ಚು ವೈಭವೀಕರಣದಿಂದ ನೋಡ್ತಾ ಇದ್ದೀವಿ. ಇಡೀ ಕತೆ ವೈಭವ ವರಹ ಇಡೀ ದೇವಸ್ಥಾನದಲ್ಲಿ ಮಾಡಿದ ತಲ್ಲಣಗಳ ಬಗ್ಗೆನೇ ನಾವು ಮಾತನಾಡ್ತೀವಿ. ಅಲ್ಲಿ ಸತ್ತ ಬೀರಯ್ಯನ ಮಗಳ ಬಗ್ಗೆ ಓದುಗಳು ಕೂಡ ಮಾತನಾಡೋದಿಲ್ಲ ಅನ್ನುವಷ್ಟರ ಮಟ್ಟಕ್ಕೆ ಬೀರಯ್ಯನ ಕೊಲೆ ಆ ಅಜ್ಜಿಯ ಕಣ್ಣಲ್ಲಿ ಕಾಣಿಸ್ತಾ ಇರ್ತದೆ. ಅಂತ ಅದ್ಭುತವಾದ ಕಥೆಯನ್ನು ಕೊಟ್ಟು ನಮ್ಮಲ್ಲಿ ಆ ಕಥೆಯ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಕತೆ ಮತ್ತು ಕಾದಂಬರಿ ಪ್ರಕಾರಗಳಲ್ಲಿ ಸರ್ ಹೆಚ್ಚು ತೊಡಸ್ಕೊಳ್ಳಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೀನಿ. ಹೊರಳು ಹಾದಿ ಅಂತೇಳಿ ಅವ್ರದ್ದು ಅದ್ಭುತವಾದಂಥ ಒಂದು ವಿಮರ್ಶಾ ಕೃತಿ ಇದೆ. ಹಿಂಸೆ ಮತ್ತು ಯುದ್ಧ, ಕುವೆಂಪು ಅವರ ಚಿಂತನೆಗಳು ಅನ್ನುವಂಥ ಒಂದು ದೊಡ್ಡ ಆಟ ಒಂದು ಲೇಖನ ಇದೆ. ಆ ಲೇಖನಗಳಲ್ಲಿ ಓದಿದ್ರೆ ಯುದ್ಧ ವಿರೋಧಿ ನಿಲುವುಗಳನ್ನ ಹೇಗೆ ಕಾವ್ಯದಲ್ಲಿ ತರಬೇಕು ಅನ್ನೋದನ್ನ ಕುವೆಂಪು ಅವರ ಚಿಂತನೆಗಳಲ್ಲಿ ಇಟ್ಟುಕೊಂಡು ಸಮಾನತ ಸಮಾಜವನ್ನು ಕಟ್ಟೋದಕ್ಕೆ ಹೇಗೆ ಅನುಕೂಲ ಆಗುತ್ತೆ ಸಾಹಿತ್ಯ ಅನ್ನೋದನ್ನ ಸರ್ ತುಂಬಾ ಆ ಲೇಖನದಲ್ಲಿ ವಿಮರ್ಶಾತ್ಮಕವಾಗಿ ಹೊರಳು ಹಾದಿ ಅನ್ನುವ ಲೇಖನ ಸಂಕಲನದಲ್ಲಿ ಅದನ್ನು ಹೊರತಂದಿದ್ದಾರೆ. ಹೀಗೆ ಅವರ ಸೃಜನಶೀಲ ದಿನಗಳು ಮುಂದಿನ ದಿನಗಳಲ್ಲಿ ಅವರು ನಿವೃತ್ತಿ ಹೊಂದುತ್ತಾ ಇದ್ದಾರೆ. ನಮ್ಮೆಲ್ಲರ ಕಡೆಯಿಂದ ಮಹಾರಾಜದ ಮತ್ತು ಎಲ್ಲ ನನ್ನ ಸ್ನೇಹಿತರ ಬಳಗದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ನನ್ನೆಲ್ಲ ಮಿತ್ರ ಸನ್ಮಿತ್ರರಿಗೆ, ನಮ್ಮ ಮಾರ್ಗದರ್ಶಕರಿಗೆ, ನನ್ನ ಅತಿಥಿ ಉಪನ್ಯಾಸಕರು ಮತ್ತೆ ನಮ್ಮ ಎಲ್ಲ ಗುರುವರಿಯರಿಗೆ ನಾನು ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.
ಕಣ್ಣೀರ ತರಿಸ್ಬಿಡ್ತಾರೆ.
ಈಗ ನೀನು ಡಾಕ್ಟರ್ ಚಂದ್ರ.